parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದಿನ ವಿಡಿಯೋದಲ್ಲಿ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024ರಲ್ಲಿ ನಡೀತಾ ಇದೆ. ಅದಕ್ಕಾಗಿ ನಾವುಗಳು ಏನು ಮಾಡ್ತಾ ಇದ್ದೀವಿ ಅಂದರೆ, ಎಲ್ಲ ವಿಷಯಗಳಲ್ಲಿ ಮಂಡಳಿಯವರು ಮಾಡೆಲ್ ಕ್ವಶನ್ ಪೇಪರ್ನ ನಿಮಗೆ ಬಿಟ್ಟಿದ್ರು. ಬಟ್ ದೈಹಿಕ ಶಿಕ್ಷಣ ವಿಷಯದ ಪ್ರಶ್ನೆ ಪತ್ರಿಕೆ ಬಿಟ್ಟಿದ್ದಿಲ್ಲ. ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಒಂದು ಮಂಡ್ಯ ಜಿಲ್ಲೆಯವರು ಸಿದ್ಧಪಡಿಸಿರ್ತಕ್ಕಂಥ ನಿಮ್ಮ ದೈಹಿಕ ಶಿಕ್ಷಣದ ಪರೀಕ್ಷೆಯ ಕ್ವಶನ್ ಪೇಪರ್ ಇದೆ. ಇದು ಒಂದು ಮಾಡೆಲ್ ಅಂತ ತಿಳ್ಕೊಡ್ರಿ, ಪ್ರಾಕ್ಟೀಸ್ ಪೇಪರ್ ಅಂತ. ಬಟ್ ಮಂಡಳಿಯವರು ಬಂದಾಗ ಕಂಪಲ್ಸರಿ ನನ್ನ ಕ್ವಶನ್ ಪೇಪರು ಮತ್ತು ಕೀ ಆನ್ಸರ್ನ ನಿಮಗೆ ಕೊಡ್ತೀನಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ, ಎಲ್ಲ ನಿಮ್ಮ 9thನ ಮೌಲ್ಯಾಂಕನ ಪರೀಕ್ಷೆ ಪ್ರಶ್ನೆಗಳಿಗೆ ಉತ್ತರಗಳನ್ನಾಗಿರ್ಬೋದು, ನಿಮ್ಮ ಚಟುವಟಿಕೆ ಪುಸ್ತಕಗಳ ಆನ್ಸರ್ಸು ಎಲ್ಲವನ್ನೂ ಹಾಕಿದ್ದೀವಿ. ಜಸ್ಟ್ ನಾವೆಲ್ಲ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕ್ ಇದೆ, ಅವುಗಳನ್ನು ಒತ್ತಿ ನೋಡಿ ನಮ್ಮ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಇನ್ನೊಮ್ಮೆ ಹೇಳ್ತಾ, ಇಂದಿನ PEದಲ್ಲಿರ್ತಕ್ಕಂಥ ಒಂದು ಕ್ವಶನ್ ಪೇಪರನ್ನು ನಾನು ನಿಮಗೆ ಕೊಡ್ತೀನಿ. ಇದು ಪ್ರಾಕ್ಟೀಸ್ ಪೇಪರ್ ಅಂತಲೇ ತಿಳ್ಕೊಡ್ರಿ. ಫಸ್ಟ್ ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಮಹಿಳೆಯರ ಜಾವ್ಲಿನ್ ತೂಕ ಎಷ್ಟಿರ್ತದೆ ಅಂತ ಕೇಳಿದ್ದಾರೆ. ಮುಂದೆ ವಾಲಿಬಾಲ್ ಅಂಕಣದಲ್ಲಿ ಆಡುವಾಗ ಕೈಗಳನ್ನು ಚಾಚಿ ಚೆಂಡನ್ನು ಆಡಲು ಡ್ಯಾಶ್ ಅವಶ್ಯಕ ಅಂತಕ್ಕಂಥ ಪ್ರಶ್ನೆಯನ್ನು ಸಹಿತ ಏನು ಮಾಡಿದಾರಪ್ಪ ಅಂತಂದ್ರೆ ಬಹು ಆಯ್ಕೆಯಲ್ಲಿ ಕೇಳಿದ್ದಾರೆ. ಕೆಳಗಡೆ ಆಯ್ಕೆಗಳಿದ್ದಾವೆ, ಉತ್ತರಗಳನ್ನು ಖಂಡಿತವಾಗಿ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತೀನಿ. ಕ್ರೀಡಾ ಕೋಚಿಂಗ್ ಯೋಜನೆಯನ್ನು ಡ್ಯಾಶ್ ಹೆಸರಿನಲ್ಲಿ ಶಿಫಾರಸನ್ನು ಮಾಡಲಾಯಿತು ಅಂತಕ್ಕಂಥದ್ದು ಪ್ರಶ್ನೆಯನ್ನು ಕೇಳಿದರು. ಮುಂದೆ ಪ್ರಶ್ನೆ 4, ತ್ರಿವಿಧ ಜಿಗಿತದಲ್ಲಿ ಹಾಪ್ ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಪ್ರಶ್ನೆ 5 ಇತ್ತು, ರಾಷ್ಟ್ರಧ್ವಜದ ಬಿಳಿಯ ಬಣ್ಣದ ಸಂಕೇತ ಡ್ಯಾಶ್ ಅನ್ನು ಸೂಚಿಸ್ತದೆ ಅಂತ ಕೇಳಿದ್ದಾರೆ. ಅದೇ ತನಾಗಿರ್ತಕ್ಕಂಥದ್ದು ಪ್ರಶ್ನೆ ಸಂಖ್ಯೆ 6 ಇದೆ. ಸುಲ್ತಾನ್ ಅಜ್ಲಾನ್ ಶಾ ಪಂದ್ಯಾವಳಿ ಡ್ಯಾಶ್ ಕ್ರೀಡೆಗೆ ಸಂಬಂಧವನ್ನು ಪಟ್ಟಿದೆ. 7ನೇ ಪ್ರಶ್ನೆ, ಹಲ್ಲುಗಳ ಸಹಾಯದಿಂದ ಮಾಡ್ತಕ್ಕಂಥ ಪ್ರಾಣಾಯಾಮ ಯಾವುದು ಅಂತ ಕೇಳಿದ್ದಾರೆ. ಮುಂದೆ 8ನೇ ಪ್ರಶ್ನೆಗಳಲ್ಲಿ ಒಂದು ಅಂಕನ ಕೊಟ್ಟಿದ್ದಾರೆ. ಇದು ಹ್ಯಾಂಡ್ಬಾಲ್ನ ರಕ್ಷಣಾ ತಂತ್ರದ ವಿಧಾನದಲ್ಲಿ ಎಷ್ಟು ಅಳತೆ ಇದೆ ಅನ್ನೋದನ್ನು ಕೊಟ್ಟಿದ್ದಾರೆ. ಇಷ್ಟು 8 ನಿಮ್ಗೆ ಏನು ಮಾಡಿದ್ರಪ್ಪ ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗಳನ್ನು ನಿಮಗಾಗಿ ಕೊಟ್ಟಿದ್ರು. ಇನ್ನು ಒಂದು ಅಂಕದ ಪ್ರಶ್ನೆಗಳಲ್ಲಿ ಪ್ರಶ್ನೆ ಸಂಖ್ಯೆ 9 ಇದೆ. ಫ್ಲೋಟಿಂಗ್ ಸರ್ವಿಸ್ ಅಂದರೆ ಏನು ಅಂತಕ್ಕಂಥದ್ದಿದೆ. ಪ್ರಶ್ನೆ 10, ಉತ್ತಮ ತರಬೇತುದಾರರಿಗೆ ನೀಡೋ ಪ್ರಶಸ್ತಿ ಯಾವುದು ಅಂತ ಕೇಳಿದ್ದಾರೆ. 11ನೇ ಪ್ರಶ್ನೆ, ತ್ರಿವಿಧ ಜಿಗಿತದ ಹಲಗೆ ಯಾವ ಆಕಾರದಲ್ಲಿ ಇರ್ತದೆ ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಇನ್ನು ಪ್ರಶ್ನೆ 12, ಪ್ರಾಚೀನ ಕಾಲದ ಗ್ರೀಕರು ಜಾವ್ಲಿನನ್ನು ಏತಕ್ಕಾಗಿ ಬಳಸ್ತಾ ಇದ್ರು. ಇನ್ನು 13ನೇ ಪ್ರಶ್ನೆ, ದೇಹದ ಪೋಷಣೆಗೆ ಎಂಥ ತರಕಾರಿಯ ಅವಶ್ಯಕತೆ ಇದೆ ಅಂತ ಕೇಳಿದ್ದಾರೆ. 14ನೇ ಪ್ರಶ್ನೆ ಕೇಳಿದರೆ, ರಾಷ್ಟ್ರೀಯ ಕ್ರೀಡಾ ಸಂಸ್ಥೆ ಎಲ್ಲಿ ಪ್ರಾರಂಭವಾಯಿತು ಅಂತ ಕೇಳಿದ್ದಾರೆ. 15ನೇ ಪ್ರಶ್ನೆ ಕೇಳಿದರೆ, ಪ್ರಾಣಾಯಾಮದ ಪ್ರಕಾರಗಳಿಗೆ ಒಂದು ಉದಾಹರಣೆಯನ್ನ ಕೊಡಿ ಅಂತ ಕೇಳಿ, ಕಡೆ ಪ್ರಶ್ನೆ ಇತ್ತು ಒಂದಂಕಕ್ಕೆ, ಸ್ಕ್ರೀನಿಂಗ್ ಅಂದರೆ ಏನು? 8 ಬಹು ಆಯ್ಕೆ ಇತ್ತು, 8 ಒಂದಂಕದ ಇತ್ತು. ಇನ್ನು ಮುಂದೆ ಇರ್ತಕ್ಕಂಥ 8 ಏನು ಮಾಡಿದವಪ್ಪ ಅಂದ್ರೆ ಪ್ರಶ್ನೆಗಳು 2 ಅಂಕಕ್ಕೆ ಕೇಳಿದ್ದಾರೆ. 17ನೇ ಪ್ರಶ್ನೆ ಏನದಪ್ಪ ಅಂದ್ರೆ, ಎದಲ್ಲಿ ಹಾಕಿ ಆಟದ ಪ್ರಮುಖ ಪಂದ್ಯಾವಳಿಗಳನ್ನು ಹೆಸರಿಸಬೇಕು, ಅಥವಾ ಇನ್ನೊಂದು ಆಯ್ಕೆ ಪ್ರಶ್ನೆ ಕೊಟ್ಟಿದ್ದಾರೆ, ಹಾಕಿ ವಿಶ್ವಕಪ್ ಕುರಿತಾಗಿರ್ತಕ್ಕಂಥ ಒಂದು ಟಿಪ್ಪಣಿಯನ್ನು ಬರಲಿಕ್ಕೆ ನಿಮ್ಗೆ ಏನು ಮಾಡಿದಾರಪ್ಪ ಅಂದರೆ ಕೊಟ್ಟಿದ್ದಾರೆ. ಇನ್ನು 18ನೇ ಪ್ರಶ್ನೆ, ವಾಲಿಬಾಲ್ ಆಟಗಾರರಿಗೆ ಇರಬೇಕಾಗಿರ್ತಕ್ಕಂಥ ಅಗತ್ಯವಾದ ಎರಡು ಗುಣಲಕ್ಷಣಗಳನ್ನು ನಿಮಗೆ ಬರೀಲಿಕ್ಕೆ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಇನ್ನು 19ನೇ ಪ್ರಶ್ನೆ, ನಿನ್ನ ಗೆಳೆಯ ರಮೇಶ ಶಾಲೆಗೆ ಬರುವಾಗ ಆಕಸ್ಮಿಕವಾಗಿ ನೀರಿನಲ್ಲಿ ಮುಳುಗ್ತಾನೆ. ಈ ಸಂದರ್ಭದಲ್ಲಿ ನೀನು ಆತನನ್ನು ಹೇಗೆ ಉಪಚರಿಸುವೆ ಅಂತ ಕೇಳಿದ್ದಾರೆ. 20ನೇ ಪ್ರಶ್ನೆ, ಹಾಕಿ ಆಟದಲ್ಲಿ ವೇಗ ಮತ್ತು ಚಪಲತೆಯ ಅವಶ್ಯಕತೆಯನ್ನು ತಮಗೆ ಏನು ಮಾಡಿದ್ದಾರೆ ಬರೀಲಿಕ್ಕೆ ಕೇಳಿದ್ದಾರೆ. ಇನ್ನು ಪ್ರಶ್ನೆ 21ರಲ್ಲಿ ಅಷ್ಟಾಂಗ ಯೋಗದ ಹಂತಗಳನ್ನು ನಿಮಗೆ ಪಟ್ಟಿ ಮಾಡಲಿಕ್ಕೆ ಏನು ಮಾಡಿದಾರಪ್ಪ ಅಂತಂದ್ರೆ ಕೇಳಿದ್ದಾರೆ. ಇನ್ನು 22ನೇ ಪ್ರಶ್ನೆಯಲ್ಲಿ ಸಾಮಾಜಿಕ ಆರೋಗ್ಯದ ಯಾವುದಾದರೂ ಎರಡು ಅವಶ್ಯಕತೆಗಳನ್ನು ನಿಮ್ಗೆ ಏನು ಮಾಡಿದ್ದಾರೆ ಬರಲಿಕ್ಕೆ 2 ಅಂಕಕ್ಕೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. 23ರಲ್ಲಿ ತ್ರಿವಿಧ ಜಿಗಿತದ ಯಾವುದಾದರೂ 3 ನಿಯಮಗಳನ್ನು ನಿಮ್ಗೆ ಏನು ಮಾಡಿದ್ದಾರೆ ಬರ್ಲಿಕ್ಕೆ ಹೇಳಿದ್ದಾರೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಇತ್ತು ಅಂತ ನಾವೇನು ಮಾಡ್ಬೋದು, ಬರಿಬೋದು. ಇನ್ನು 24ರಲ್ಲಿ ಹಾವು ಕಡಿತಕ್ಕೊಳಗಾದವರಿಗೆ ಕಚ್ಚಿದ ಹಾವು ವಿಷಕಾರಿ ಎಂದು ಹೇಗೆ ಗುರುತಿಸ್ತೀರಿ ಅಂತ ನಿಮ್ಗೆ ಏನು ಮಾಡಿದಾರಪ್ಪ ಅಂತಂದ್ರೆ ಪ್ರಶ್ನೆ ಕೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆಗಳನ್ನು 3-4 ವಾಕ್ಯಗಳ ಉತ್ತರಗಳನ್ನು ಬರಿಬೇಕು. 25ನೇ ಪ್ರಶ್ನೆ, ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ಏನು? ಈ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬೆಳೆಸ್ತಕ್ಕಂಥ ಕಾರ್ಯಕ್ರಮಗಳನ್ನ ಬರಲಿಕ್ಕೆ ಕೇಳಿದ್ದಾರೆ. 3 ಅಂಕದ 9 ಪ್ರಶ್ನೆಗಳಿರ್ತಾವ. ಸೊ ನೀವು ಸಾಮಾನ್ಯವಾಗಿ 3-4 ವಾಕ್ಯಗಳಲ್ಲಾದರೂ ನೀವು ಏನು ಮಾಡಬೇಕಾಗ್ತದೆ, ಪಾಯಿಂಟ್ಸ್ಗಳನ್ನು ಹಾಕಿ ಬರೀಲೇಬೇಕಾಗ್ತದೆ. ಇನ್ನು ಮುಂದೆ ಇರ್ತಕ್ಕಂಥ ಪ್ರಶ್ನೆ 26ದ ಹಾಕಿ ಚಾಂಪಿಯನ್ಸ್ ಟ್ರೋಫಿ ಯಾವಾಗ ಆರಂಭವಾಗ್ತದ, ಈ ಸ್ಪರ್ಧೆಗೆ ಸೇರ್ಪಡೆಗೊಳ್ಳೋ ತಂಡಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. 27ನೇ ಪ್ರಶ್ನೆ, ಹ್ಯಾಂಡ್ಬಾಲ್ ಕ್ರೀಡೆಯ ತಂತ್ರಗಳನ್ನು ಹೆಸರಿಸಿರಿ, ರಕ್ಷಣಾತ್ಮಕ ತಂತ್ರದ 3 ವಿಧಗಳನ್ನು ತಿಳಿಸಿ. 28, ಬ್ಯಾಡ್ಮಿಂಟನ್ ಆಟದಲ್ಲಿ ಡ್ರಾಫಿಂಗ್ ಎಂದರೇನು? ಈ ಡ್ರಾಫಿಂಗ್ ತಂತ್ರವನ್ನು ಬಳಸಬಹುದಾದ ಸಂದರ್ಭಗಳನ್ನು ವಿವರಿಸಿರಿ. 29, ಬಾಸ್ಕೆಟ್ಬಾಲ್ ಆಟದ ಆಕ್ರಮಣ ಮತ್ತು ರಕ್ಷಣಾತ್ಮಕ ತಂತ್ರಗಳನ್ನು ಪಟ್ಟಿ ಮಾಡಿರಿ. 30ರಲ್ಲಿ ಈ ಕೆಳಗಿನ ಜಾವೆಲಿನ್ ಸ್ಪರ್ಧೆಯ ಕ್ರೀಡಾಪಟುವಿನ ಕುರಿತು ಟಿಪ್ಪಣಿ ಬರಬೇಕಾಗಿತ್ತು. ಅಲ್ಲಿ ನೀರಜ್ ಚೋಪ್ರಾ ಅವ್ರ ಬಗ್ಗೆ ಮತ್ತು ಸಬೀರ್ ಅಲಿ ಬಗ್ಗೆ ಕೊಟ್ಟಿದ್ದಾರೆ. ಯಾವುದಾದ್ರೂ ಒಬ್ಬರ ಕ್ರೀಡಾಪಟುವಿನ ಬಗ್ಗೆ ತಾವೇನು ಮಾಡಬೇಕಾಗಿತ್ತು, ಯಾವ ವರ್ಷ ಭಾಗವಹಿಸಿದ್ರು, ಯಾವ ರಾಜ್ಯದವರಿದ್ದಾರೆ, ಎಷ್ಟನೇ ಸ್ಥಾನ ಗಳಿಸಿದ್ರು ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಒಂದು 3-4 ಸಾಲು ಬರೀಬೇಕಿತ್ತು. 31ರಲ್ಲಿ ಪ್ರಾಣಾಯಾಮ ಅಂದರೆ ಏನು ಮತ್ತು ಪ್ರಾಣಾಯಾಮದ ಪ್ರಕಾರಗಳನ್ನ ತಿಳಿಸಿ ಅಂತ ಕೊಟ್ಟಿದ್ದಾರೆ. ಅಥವಾ ಕಪಾಲಭಾತಿ ಅಂದರೆ ಏನು, ಅದನ್ನು ಮಾಡೋ ವಿಧಾನವನ್ನು ವಿವರಿಸ್ರಿ. 32 ಏರೋಬಿಕ್ಸ್ ಅಂದರೆ ಏನು, ಇದರಿಂದ ಆಗುವ ಉಪಯೋಗಗಳನ್ನು ತಿಳಿಸಲಿಕ್ಕೆ ಕೇಳಿದ್ದಾರೆ. 33ರಲ್ಲಿ ಆರೋಗ್ಯಕರ ಪರಿಸರದ ಪ್ರಯೋಜನಗಳನ್ನು ಪಟ್ಟಿ ಮಾಡಲಿಕ್ಕೆ ಕೇಳಿದ್ದಾರೆ.
ಇನ್ನು 4 ಅಂಕದ ಪ್ರಶ್ನೆಗಳಿಗೆ ಹೋಗೋಣ. 4 ಅಂಕದ 4 ಪ್ರಶ್ನೆಗಳು ಇರ್ತಾವೆ. ಒಟ್ಟಾರೆ 16 ಅಂಕಗಳು ಇದೇ ವಿಭಾಗದಲ್ಲಿ ನಿಮ್ಗೆ ಏನು ಮಾಡಿರ್ತಾರೆ, ಕೊಟ್ಟಿರ್ತಾರೆ. ದೈಹಿಕ ಶಿಕ್ಷಣವನ್ನು ಅಭಿವೃದ್ಧಿಪಡಿಸಲು ಕೇಂದ್ರ ಸರ್ಕಾರ ನೇಮಿಸಿದ ಸಮಿತಿಗಳು ಯಾವುವು? 1948ರಲ್ಲಿ ನೇಮಿಸಿದ ಸಮಿತಿ ಶಿಫಾರಸುಗಳನ್ನು ಬರೀರಿ. ಇನ್ನು 35ರಲ್ಲಿ ವಾಲಿಬಾಲ್ ಆಟಗಾರರಿಗೆ ಇರಬೇಕಾದ ಅಗತ್ಯ ಗುಣಲಕ್ಷಣಗಳನ್ನು ವಿವರಿಸಿರಿ. 36 ಯೋಗಾಭ್ಯಾಸದಿಂದ ಆಗ್ತಕ್ಕಂಥ ಲಾಭಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ಮುಂದೆ ಜಾವೆಲಿನ್ನ ರಚನೆಯನ್ನು ವಿವರಿಸ್ರಿ, ದಾಖಲೆಯನ್ನು ಒಪ್ತಕ್ಕಂಥ ಉದ್ದ ಮತ್ತು ತೂಕಗಳನ್ನು ಬರಿಬೇಕು, ಅಥವಾ ಜಾವೆಲಿನ್ ಸ್ಪರ್ಧೆಯ ನಿಯಮ ಮತ್ತು ಆಕ್ರಮಣಗಳನ್ನು ಬರಲಿಕ್ಕೇನು ಕೂಡ ಕೇಳಿದ್ದಾರೆ. ಇನ್ನು 38ನೇದು ಲಾಸ್ಟ್ ಇದೆ, ತ್ರಿವಿಧ ಜಿಗಿತದ ಅಂಕಣಗಳನ್ನು ರಚಿಸಬೇಕಾಗ್ತದ. ಅದರಲ್ಲಿ ಜಿಗಿತದ ಹಲಗೆ, ಓಡೋ ಮಾರ್ಗ, ಜಿಗಿತದ ಗುಂಡಿಗಳನ್ನು ನಿಮಗೆ ಗುರುತಿಸಲಿಕ್ಕೆ 5 ಮಾರ್ಕ್ಸಿನ ಕ್ವಶನ್ ಅನ್ನು ಕೇಳಿದ್ರು. ಇಷ್ಟು ನಿಮ್ಮ 9thದಲ್ಲಿರ್ತಕ್ಕಂಥ SA2 ಅಂದರೆ ಮೌಲ್ಯಾಂಕನ ಪರೀಕ್ಷೆಗಾಗಿ ದೈಹಿಕ ಶಿಕ್ಷಣದಲ್ಲಿರ್ತಕ್ಕಂಥ ಒಂದು 80 ಮಾರ್ಕ್ಸಿನ ಕ್ವಶನ್ ಪೇಪರನ್ನು ನಾನು ಇದು ಕಚ್ಚಾ ಇದೆ, ಅಭ್ಯಾಸಕ್ಕಂತ ಬಳಕೆ ಮಾಡ್ಕೊಡ್ರಿ. ಬಟ್ ಕ್ವಶನ್ಸ್ ತುಂಬಾ ಇಂಪಾರ್ಟೆಂಟ್ ಇದಾವೆ. ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೂಡ ಇಲ್ಲಿಂದ ಪ್ರಶ್ನೆಗಳು ಇರ್ತಾವೆ. ಮತ್ತು ಆ ಮಾಡೆಲ್ ಕ್ವಶನ್ ಪೇಪರ್ ಬಂದ ತಕ್ಷಣ ಈ ಒಂದು ಕ್ವಶನ್ ಪೇಪರು ಮತ್ತು ಮಾಡೆಲ್ ಎರಡೂ ಕ್ವಶನ್ ಪೇಪರ್ನ ನಾನು ದೈಹಿಕ ಶಿಕ್ಷಣದ ಉತ್ತರಗಳನ್ನು ನಿಮಗೆ ಖಂಡಿತವಾಗಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಆಲ್ರೆಡಿ ಭಾಳಷ್ಟು ವಿಡಿಯೋಗಳು 9thದವ್ರಿಗಾಗಿ ನಿಮ್ಮ ಕಲಿಕಾ ಬಲವರ್ಧನೆಗೆ ಸಂಬಂಧಪಟ್ಟಂತಿದ್ದಾವೆ. ಎಲ್ಲ ವಿಷಯಗಳ ಕ್ವಶನ್ ಪೇಪರ್ಗಳ ಕೀ ಆನ್ಸರ್ನ ಬಿಡಿಸಿದ್ದೀವಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ನಮ್ಮ ವಾಟ್ಸಪ್ ಚಾನಲ್ ಆದ ಟೆಲಿಗ್ರಾಮ್ ಗ್ರೂಪ್ ಆದ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗೋದನ್ನು ಮರಿಬೇಡಿ. ಸಿಗ್ತೀನಿ.